ಹಾಯ್, ಹಲೋ, ನಮಸ್ತೆ. ಭಯಾನಕ ಬೆನ್ನು ನೋವು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಮ್ಯಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಒಂದೊಂದು ಕಾಯಿಲೆಯನ್ನ ನಮ್ಮನ್ನ ಹುಡ್ಕೊಂಡು ಬರುವಂತಹ ಕೆಲಸಗಳಾಗ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಮೊಬೈಲ್ ಬಳಕೆ ಮಾಡಿಕೊಳ್ಳೋದು ಕೂಡ ಜಾಸ್ತಿ ಆಗ್ತಾ ಇದೆ. ಮತ್ತು ನಾವು ಯಾವ ರೀತಿಯಾಗಿ ಕೂತ್ಕೊಂಡು ಕೆಲಸ ಮಾಡ್ತೀವಿ, ಯಾವ ರೀತಿಯಾಗಿ ಓಡಾಡ್ಕೊಂಡು ಕೆಲಸ ಮಾಡ್ತೀವಿ ಅನ್ನೋದು ಕೂಡ ಈ ಬೆನ್ನು ನೋವಿಗೆ ಬಹಳಷ್ಟು ತೊಂದರೆ ಆಗ್ತಾ ಇರೋದಕ್ಕೂ ಕೂಡ ಕಾರಣ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಸಹಜವಾಗಿಯೇ ಬೆನ್ನು ನೋವಿಗೆ ಏನು ಕಾರಣ, ಬೆನ್ನು ನೋವು ಮತ್ತು ಬೆನ್ನು ಹುರಿಗೆ ಏನು ಕಾರಣ, ಮತ್ತು ಡಿಫ್ರೆನ್ಸ್ ಏನು, ಬೆನ್ನು ನೋವು ಅಂತಂದರೆ ನಾವು ಯಾಕಾಗಿ ಕರಿತೀವಿ, ಬೆನ್ನು ಹುರಿನ ಯಾಕಾಗಿ ಕರಿತೀವಿ, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ doctor Kodladi Surendra Shetty, senior spine surgeon. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ನಮ್ಮ ಲೈಫ್ ಸ್ಟೈಲ್ ಬದಲಾದ ಹಾಗೆ ನಮಗೆ ಒಂದೊಂದೇ ಕಾಯಿಲೆಗಳು ಹುಡುಕೊಂಡು ಬರುವಂತಹ ಕೆಲಸಗಳಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಇದೀಗ ಬೆನ್ನು ಹುರಿ ಸಮಸ್ಯೆ ಯಾಕಾಗಿ ಬರುತ್ತೆ ಅಂತ ಹೇಳಿ.
ಬೆನ್ನು ಹುರಿಯ ಸಮಸ್ಯೆ ಅನಾದಿ ಕಾಲದಿಂದಲೂ ಇದೆ, ಇತ್ತೀಚೆಗೆ ಬಂದಿರೋದಲ್ಲ.
ಹ್ಮ್ ಓಕೆ, ಲೈಫ್ ಸ್ಟೈಲ್ ಚೇಂಜ್ ಆದಾಗ.
ಆದರೆ ಇತ್ತೀಚೆಗೆ ಸ್ವಲ್ಪ ಅದರದ್ದು ಇದು ಜಾಸ್ತಿ ಆಗಿದೆ.
ಹ್ಮ್
ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ ಅದು ಇದಾಗಿದೆ.
ಹ್ಮ್
ಬೆನ್ನು ನೋವಿನ ಸಮಸ್ಯೆ ಯಾಕೆ ಬರ್ತದೆ ಅಂತ ಹೇಳಿದರೆ, ನಾವು ಅದಕ್ಕಿಂತ ಮೊದಲು ನಾವು ಅದರ ಬೆನ್ನಿನ ಸ್ಟ್ರಕ್ಚರ್ ಹೆಂಗಿದೆ, ಬೆನ್ನು ಯಾವುದರಿಂದ ಮಾಡಲ್ಪಟ್ಟಿದೆ, ಅದ್ರ ಬಗ್ಗೆ ಒಂಚೂರು ತಿಳ್ಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ,
ಸೊ ಇದು ಒಂದು ಕೆಳಬೆನ್ನಿನ, ಸಾಧಾರಣವಾಗಿ ನಮಗೆ ಜಾಸ್ತಿ ಕೆಳಬೆನ್ನಿನಲ್ಲೇ ನೋವು ಬರ್ತದೆ.
ಹೌದು ಹೌದು.
ಅದು ಬಿಟ್ಟರೆ ಕುತ್ತಿಗೆಯಲ್ಲಿ ನೋವು ಬರ್ತದೆ.
ಹ್ಮ್
ಆಮೇಲೆ ಮಧ್ಯಭಾಗದಲ್ಲಿ ಅಷ್ಟೊಂದು ನೋವು ಬರೋದಿಲ್ಲ, ಆದರೆ ಅಪರೂಪಕ್ಕೆ ಅದರಲ್ಲೂ ಕೂಡ ಬರ್ತದೆ. ಸೊ ಈ ಕೆಳಬೆನ್ನಿನ ಒಂದು ರಚನೆಯನ್ನು ನಾವು ನೋಡೋಕ್ಕೋದ್ರೆ, ಇದು ಬೆನ್ನು ಹುರಿಯ ಒಂದು ರಚನೆ.
ಹ್ಮ್ ಓಕೆ,
ಬೆನ್ನು ಹುರಿ ಅಂದರೆ ಸ್ಪೈನಲ್ ಕಾಲಮ್ ಅಂತ ನಾವು ಏನು ಹೇಳ್ತೀವಿ ಅದು.
ಹೌದು.
ಸೊ ಇಲ್ಲಿ ನಾವು ಮೂಳೆಗಳನ್ನು ನೋಡ್ಬೋದು.
ಹ್ಮ್
ಈ ಮೂಳೆಗಳಿಗೆ ವರ್ಟೆಬ್ರಾ ಅಂತ ಹೇಳ್ತೀವಿ.
ಓಕೆ,
ಬೆನ್ನು ಮೂಳೆಗೆ ವರ್ಟೆಬ್ರಾ ಅಂತ ಹೇಳ್ತೀವಿ. ಈ ಬೆನ್ನು ಮೂಳೆಯ ಮಧ್ಯದಲ್ಲಿ ಒಂದು ಮೂಳೆ ಆದಮೇಲೆ ಒಂದು ಸಾಫ್ಟ್ ಟಿಶ್ಯೂ ಥರ ಇರ್ತದೆ, ಅದಕ್ಕೆ ಡಿಸ್ಕ್ ಅಂತ ಹೇಳ್ತೀವಿ.
ಡಿಸ್ಕ್.
ಸೊ ಒಂದು ಮೂಳೆ ಒಂದು ಡಿಸ್ಕು, ಒಂದು ಮೂಳೆ ಒಂದು ಡಿಸ್ಕು, ಈ ಥರ ಒಂದಾದಮೇಲೆ ಒಂದು ಇರ್ತದೆ. ಈ ಡಿಸ್ಕಿನ ಕೆಲಸ ಏನು ಅಂತ ಹೇಳಿದರೆ, ಅದು ಒಂಥರ ಸ್ಪ್ರಿಂಗ್ ಎಫೆಕ್ಟ್ ಕೊಡ್ತದೆ ನಮ್ಮ ಬೆನ್ನಿಗೆ.
ಹ್ಮ್ ಓಕೆ
ಒಂದು ವೇಳೆ ಡಿಸ್ಕೇ ಇಲ್ಲ ಅಂತಾದರೆ ನಾವು ಹಂದಿ ಥರ ಒಂದು ಒಂದೇ ಥರ ಬೆಂಡ್ ಆಗ್ಲಿಕ್ಕೆ ಆಗ್ತಿರಲಿಲ್ಲ.
ಓಕೆ
ಸೊ ನಾವು ಮುಂದಕ್ಕೆ ಬೆಂಡ್ ಆಗ್ತೀವಿ, ಹಿಂದಕ್ಕೆ ಬೆಂಡ್ ಆಗ್ತೀವಿ, ಸೈಡಿಗೆ ಬೆಂಡ್ ಆಗ್ತೀವಿ, ಇದೆಲ್ಲ ಆಗೋದು ಈ ಒಂದು ಡಿಸ್ಕಿನ ಒಂದು ಇದರಿಂದ.
ಹ್ಮ್
ಸೊ ಡಿಸ್ಕು ಏನಿಂದ ಮಾಡಲ್ಪಡ್ತದೆ ಅಂತ ಹೇಳಿದರೆ, ಈ ಕಾರ್ಟಿಲೇಜ್ ಅಥವಾ ಸಾಫ್ಟ್ ಬೋನ್ ಅಂತ ಹೇಳ್ತೀವಿ.
ಹ್ಮ್ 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 ಓಕೆ,
ಈಗ ಈ ಕಿವಿಯಲ್ಲಿ ನಾವು ಈ ಇಲ್ಲಿ ಮೂಳೆ ಇದೆ, ಆದರೆ ಅದನ್ನು ಮೃದ್ವಸ್ಥಿ ಅಂತ ಹೇಳ್ತೀವಿ.
ಹೌದು. ಓಕೆ.
ಈ ಮೂಗಿನ ತುದಿಯಲ್ಲೂ ಕೂಡ ಮೃದ್ವಸ್ಥಿ ಇದೆ.
ಹ್ಮ್
ಅದೇ ಥರ ಈ ಡಿಸ್ಕ್ ಕೂಡ ಮೃದ್ವಸ್ಥಿಯಿಂದ ಮಾಡಲ್ಪಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ಏನು ಅಂದರೆ, ಒಳಗಡೆ ಒಂದು, ಹೊರಗಡೆ ಒಂದು ನಾರಿನ ಅಂಗಾಂಶ, ಒಳಗಡೆ ಒಂದು ಜೆಲ್ಲಿ ಥರ ಇರ್ತದೆ.
ಹ್ಮ್ ಹ್ಮ್
ಸೊ ಹೆಚ್ಚಾಗಿ ಇದು ಏನಾಗುತ್ತೆ, ವಯಸ್ಸಾಗ್ತಾ ಇದ್ದಂಗೆ ಈ ಡಿಸ್ಕು ವೀಕ್ ಆಗುತ್ತೆ, ಅದರಲ್ಲಿರುವಂಥ ನೀರಿನ ಅಂಶ ಕಡಿಮೆ ಆಗ್ತದೆ, ಡ್ರೈ ಆಗ್ತದೆ, ಅದು ಅದು ಶುಷ್ಕವಾಗ್ತದೆ.
ಓಕೆ. ಓ
ಸೊ ಆಗ ಆದಾಗ ಅದು ನಿಧಾನವಾಗಿ ಡಿಸ್ಕು ವೀಕ್ ಆಗ್ತಾ ಹೋಗ್ತದೆ.
ಹ್ಞೂ ಹ್ಞೂ
ಸೊ ವೀಕ್ ಆಗ್ತಾ ಇದ್ದು ಒಂದಿನ ಏನಾದರೂ ಸಡನ್ನಾಗಿ ಅವರು ಬಗ್ಗೋದು, ಭಾರ ಎತ್ತೋದು, ಅಥವಾ ಸಡನ್ ಟ್ವಿಸ್ಟಿಂಗ್ ಮಾಡೋದು, ಅಥವಾ ಹೈಟಿಂದ ಎಲ್ಲರೂ ಬೀಳೋದು, ಆ ಥರ ಆದಾಗ ಡಿಸ್ಕು ಸ್ವಲ್ಪ ಹರಿತದೆ.
ಹ್ಞೂ ಹ್ಞೂ ಓಕೆ.
ಸೊ ಹರಿದು ಅದು ಈ ಥರ ಹೊರಗಡೆ ಬರ್ತದೆ. ಇಲ್ಲಿ ನಾವು ಕಾಣ್ಬೋದು, ಈ ಡಿಸ್ಕು ವೀಕಾಗಿ ಹರಿದು ಹೋಗಿ ಹೊರಗಡೆ ಬರ್ತದೆ.
ಹ್ಞೂ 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 ಹ್ಞೂ
ಡಿಸ್ಕ್ ವೀಕ್ ಆಗೋದನ್ನು ನಾವು ಈ ಟೈರ್ ಸವಿಯೋದಕ್ಕೆ ಹೋಲಿಸ್ಬೋದು.
ಓಕೆ.
ಓಡ್ತಾ ಇರುವಾಗ ಟೈರ್ ಸವೀತದೆ, ಓ ನಿಲ್ಲಿಸಿಟ್ಟು ಗಾಡಿಗೆ ಟೈರ್ ಸವಿಯೋದಿಲ್ಲ, ಓಡ್ತಾ ಇದ್ದರೆ ಸವೀತದೆ.
ಹೌದು ಹೌದು, ಸವಿಯತ್ತೆ.
ಅದೇ ಥರ ಡಿಸ್ಕು ಕೂಡ ನಮಗೆ ಏಜ್ ಆಗ್ತಾ ಇದ್ದಂಗೆ, ನಾವು ಕೆಲಸ ಮಾಡ್ತಾ ಇದ್ದಂಗೆ ನಿಧಾನವಾಗಿ ವೀಕ್ ಆಗ್ತಾ ಹೋಗ್ತದೆ.
ಹ್ಞೂ ಹ್ಞೂ
ಆದರೆ ಒಂದಿನ ಏನಾದರೂ ಹೆಚ್ಚು ಕಡಿಮೆ ಆದಾಗ ಅದು ಹರಿದೋಗ್ತದೆ, ಅದು ಪ್ರೊಲ್ಯಾಪ್ಸ್ ಆಗ್ತದೆ, ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ.
ಹ್ಞೂ
ಈ ಟೈರ್ ಯಾವ ರೀತಿ ಇಲ್ಲಿ ಒಂದು ಕಲ್ಲು ಸಿಕ್ಕಿದ ಕೂಡಲೇ ಪಂಕ್ಚರ್ ಆಗ್ತದಲ್ಲ ಹಾಗೆ.
ಹ್ಞೂ
ಸೊ ಡಿಸ್ಕ್ ಪ್ರೊಲ್ಯಾಪ್ಸನ್ನು ನಾವು ಟೈರ್ ಪಂಕ್ಚರಿಗೆ ಹೋಲಿಸ್ಬೋದು.
ಹೌದು.
ಡಿಸ್ಕ್ ಡಿಜೆನರೇಷನ್ ಅಥವಾ ಡಿಸ್ಕ್ ವೀಕ್ ಆಗೋದನ್ನು ನಾವು natural tyre wear and out ಅದಕ್ಕೆ ನಾವು ಹೋಲಿಸ್ಬೋದು.
ಓಕೆ.
ಸೊ ಈ ಒಂದು ಡಿಸ್ಕಿನ ಕಾರಣದಿಂದ ಹೆಚ್ಚಿನ ಮಂದಿಗೆ ಪೇಯ್ನ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಕೆಲವೊಮ್ಮೆ ಅಪರೂಪಕ್ಕೆ ಈ ಆರ್ಥ್ರೈಟಿಸ್, ಬೆನ್ನು ಮೂಳೆಯ ಆರ್ಥ್ರೈಟಿಸ್, ಸಂಧಿವಾತ, ಬೆನ್ನು ಮೂಳೆಯ ಸಂಧಿವಾತ, ನಾವು ಸಾಧಾರಣವಾಗಿ ಕೈಕಾಲು ಗಂಟು ಊದ್ಕೊಂಡು ಸಂಧಿವಾತ ಬರೋದನ್ನು ನೋಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಬೆನ್ನು ಮೂಳೆಗೂ ಕೂಡ ಸಂಧಿವಾತ ಬರ್ತದೆ, ಅದರಿಂದ ಕೂಡ ಪೇಯ್ನ್ ಬರ್ಬೋದು.
ಹ್ಞೂ ಹ್ಞೂ
ಆಮೇಲೆ ಬೆನ್ನು ಮೂಳೆಯ ಕ್ಯಾಲ್ಶಿಯಂ ಸಾಂದ್ರತೆ ಕಡಿಮೆ ಆದರೆ, ವರ್ಟೆಬ್ರಾ ವೀಕ್ ಆದರೆ ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೀವಿ. ಸೊ ಅಂಥ ಸಂದರ್ಭದಲ್ಲಿಯೂ ಕೂಡ ಬೆನ್ನು ನೋವು ಬರುವಂಥ ಚಾನ್ಸಸ್ ಇದೆ. ಇನ್ನು ಫ್ರ್ಯಾಕ್ಚರ್ ಗಿಕ್ಚರು ಅಂಥದ್ದೆಲ್ಲ ಆಗಿ ಕೂಡ ಬೆನ್ನು ನೋವು ಬರುವಂಥ ಸಾಧ್ಯತೆ ಇದೆ. ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ಯಾಕೆ ಇದಾಗ್ತದೆ ಅಂದರೆ, ಈಗ ನಮಗೆ ಸೆಡೆಂಟ್ರಿ ಲೈಫ್ ಸ್ಟೈಲ್. ಮೊದಲಾದರೆ ನಾವು ಜಾಸ್ತಿ ಕೈ ಕೆಲಸ ಮಾಡುವಂಥದ್ದು, ಜಾಸ್ತಿ ಶ್ರಮ ವಹಿಸಿ ಕೆಲಸ ಮಾಡುವಂಥದ್ದು ಇರ್ತಿತ್ತು.
ಹೌದು ಹೌದು.
ಆವಾಗ ಶ್ರಮ ಪಟ್ಟಾಗ ಸೊ ಮೂಳೆಗಳು ಸ್ವಲ್ಪ ಗಟ್ಟಿ ಆಗ್ತಿದ್ವು.
ಹ್ಞೂ
ಆದರೆ ಇವತ್ತು ಶ್ರಮ ಪಡುವಂಥದ್ದಿಲ್ಲ, ಜಾಸ್ತಿ ಕೂತ್ಕೊಳ್ಳೋದು ಮಾಡುವಂಥ ಕೆಲಸ, ಕಂಪ್ಯೂಟರ್ ಎದುರುಗಡೆ ಕೂತ್ಕೊಳ್ಳೋ ಗಂಟೆಗಟ್ಟಲೆ ಕೂತ್ಕೊಳ್ತಾರೆ.
ಕೂತ್ಕೊಳ್ಳೋದು. ಹೌದು ಹೌದು ಹೌದು.
ಸೊ ಹಾಗಾಗಿ ಈ ಡಿಸ್ಕ್ ಡಿಜೆನರೇಷನ್ ಅನ್ನೋದು ಜಾಸ್ತಿ ಆಗಿದೆ.
ಹ್ಞೂ
ಹಾಗಾಗಿ ಈ ಒಂದು ಬೆನ್ನು ನೋವಿನ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ.
ಹ್ಞೂ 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 ಸಾಧಾರಣವಾಗಿ ಈ ಸ್ಪೈನ್ ಸಮಸ್ಯೆಗಳು ಯಾವ ರೀತಿಯಾಗಿ ಇರುತ್ತೆ ಮತ್ತು ಕಾರಣಗಳು ಏನು ಅಂತ ಹೇಳಿ ತಿಳಿಸ್ಕೊಡೋದಾದ್ರೆ?
ಅದೇ ಈಗಾಗಲೇ ಹೇಳಿದೆ ನಾನು ಸ್ವಲ್ಪ ಕಾರಣಗಳು. ಒಂದು ಡಿಸ್ಕ್ ವೀಕ್ ಆಗೋದ್ರಿಂದ ಬರುವಂಥದ್ದು, ಸಡನ್ನಾಗಿ ಭಾರ ಎತ್ತೋದು ಅಥವಾ ಜಿಮ್ನಲ್ಲಿ ಏನೋ ವರ್ಕೌಟ್ ಮಾಡುವಾಗ ಸಡನ್ಲಿ ಬೆನ್ನು ಇಟ್ಕೊಳ್ಳುವಂಥದ್ದು, ಆ ಥರದ್ದೆಲ್ಲ ಆಗುವಾಗ ಈ ಡಿಸ್ಕ್ ಹರಿದೋಗಿ, ಅದರಿಂದ ಡಿಸ್ಕ್ ಹರಿದು ಹೋದಾಗ ಏನಾಗುತ್ತೆ ಅಂದರೆ, ಈ ಡಿಸ್ಕ್ ಹೊರಗಡೆ ಬಂದಾಗ ಇಲ್ಲಿ ಪಕ್ಕದಲ್ಲಿ ನರಗಳಿರ್ತವೆ, ನರಗಳು.
ಹಾಂ. ಹ್ಞೂ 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 ಓಕೆ. ಹ್ಞೂ
ಸೊ ಅವು ಬೆನ್ನು ಬೆನ್ನಿನಿಂದ ಶುರುವಾಗಿ ಕಾಲಿನ ತುದಿಯವರೆಗೂ ಹೋಗ್ತವೆ.
ಹ್ಞೂ
ಅದೇ ಕುತ್ತಿಗೆ ಭಾಗದಲ್ಲಿ ಆದರೆ ಕುತ್ತಿಗೆಯಿಂದ ಶುರುವಾಗಿಬಿಟ್ಟು ಕೈಯ ತುದಿಯವರೆಗೂ ಹೋಗ್ತವೆ ನರಗಳು.
ಹ್ಞೂ
ಸೊ ಈ ಡಿಸ್ಕ್ ಅನ್ನೋದು ಹರಿದು ಹೋಗಿಬಿಟ್ಟು ಆ ನರದ ಮೇಲೆ ಪ್ರೆಷರ್ ಬಿದ್ದಾಗ ಆ ನರದ ನೋವು ಶುರು ಆಗ್ತದೆ.
ಓಕೆ. ಹ್ಞೂ
ಸೊ ಆ್ಯಕ್ಚುಯಲ್ ಡಿಸ್ಕ್ ಇರುವುದು ಇಲ್ಲಿ, ಆದರೆ ನೋವು ಬರುವುದು ಅಲ್ಲಿ.
ಓಕೆ.
ಯಾಕಂತ ಹೇಳಿದರೆ ಅಲ್ಲಿಗೆ ಬರುವಂಥ ನರದ ಮೇಲೆ ಪ್ರೆಷರ್ ಬಿದ್ದಿರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಕೆಲವೊಮ್ಮೆ ಕಾಲು ನೋವು ಅಂತ ಬರ್ತಾರೆ, ನಾವು ಬೆನ್ನಿದ ಎಕ್ಸ್ರೇ ತೆಗಿತೀವಿ, ಬೆನ್ನಿದ ಎಮ್ ಆರ್ ಐ ಮಾಡಿಸ್ತೀವಿ, ಪೇಷಂಟಿಗೆ ಸಮಾಧಾನ ಆಗೋದಿಲ್ಲ.
ಓಕೆ.
ಯಾಕಂದ್ರೆ ನಾನು ಕಾಲು ನೋವು ಅಂತ ಹೇಳ್ತಾ ಇದ್ದೀನಿ, ಇವರು ಬೆನ್ನಿನ ನೋಡ್ತಾ ಇದ್ದಾರಲ್ಲ ಅಂತ.
ಹ್ಮ್ ಬೆನ್ನು ತೆಗಿತಾ ಇದ್ದಾರೆ ಅಂತ. ಹೌದು.
ಬಟ್ ಆ್ಯಕ್ಚುಲಿ ನಾವು ಎಲ್ಲಿ ಪ್ರಾಬ್ಲಮ್ ಇದೆ ಅದನ್ನು ನೋಡಬೇಕು. ಪ್ರಾಬ್ಲಮ್ ಎಲ್ಲಿರ್ತದೆ? ಬೆನ್ನಿನಲ್ಲಿರ್ತದೆ.
ಹ್ಮ್
ಸೊ ಹಾಗಾಗಿ ಅದನ್ನು ನಾವು ನೋಡಬೇಕಾಗ್ತದೆ.
ಓಕೆ.
ಸೊ ಆಮೇಲೆ ಇನ್ನು ಆರ್ಥರೈಟಿಸ್, ಕೆಲವರಿಗೆ ಸಂಧಿವಾತ ಅಂತ ಹೇಳಿದೆ, ಅದರಿಂದ ಕೂಡ ಬೆನ್ನು ನೋವು ಬರ್ಬೋದು.
ಹೌದು.
ಸೊ ಹಾಗೆ ಬೇರೆ ಬೇರೆ ಕಾರಣಗಳಿಂದ ಬೆನ್ನು ನೋವು ಬರುವಂಥ ಸಾಧ್ಯತೆ ಇದೆ.
ಓಕೆ ಓಕೆ ಓಕೆ.
ಹೌದು.
ಸಾಮಾನ್ಯವಾಗಿ ಈಗ ನಾವು ಒಂದಷ್ಟು ದಿನ ಬೆನ್ನೋವು ಬೆನ್ನೋವು ಅಂತ ಹೇಳ್ಕೊಂಡು ಒಂದಷ್ಟು ಟ್ಯಾಬ್ಲೆಟ್ಸ್ಗಳು ತಗೊಂಡು ಅದಕ್ಕೆ ನಾವು ಆ ಕ್ಷಣ ಮಾತ್ರಕ್ಕೆ ಆ ನೋವು ನಿವಾರಣೆ ಆಯಿತು ಅಂತ ಹೇಳಿ ಇಗ್ನೋರ್ ಮಾಡೋದು ಉಂಟು.
ಹ್ಞೂ ಹ್ಞೂ
ನಮಗೆ ಈಗ ಬೆನ್ನೋವು ಸಮಸ್ಯೆ ಆಗ್ತಾ ಇದೆ ಅತಿ ಹೆಚ್ಚು ಆದಾಗ ನಾವು ಯಾವ ಸಂದರ್ಭದಲ್ಲಿ ಡಾಕ್ಟರ್ಸ್ಗಳನ್ನ ಕನ್ಸಲ್ಟ್ ಮಾಡಬೇಕು ಅಂತ ಹೇಳಿ?
ಈಗ ಪೆನ್ ಪೇಯ್ನನ್ನು ನಾವು ಎರಡು ವಿಧವಾಗಿ ಮಾಡ್ಬೋದು.
ಹ್ಮ್
ಒಂದು ಅಕ್ಯೂಟ್ ಪೇಯ್ನ್, ಅಂದರೆ ಸಡನ್ ಆನ್ಸೆಟ್ ಪೇಯ್ನು, ಈಗ ಸ್ವಲ್ಪ ಶಾರ್ಟ್ ಡ್ಯೂರೇಷನ್ ಪೇಯ್ನ್, ಎರಡು ದಿವಸದ ನೋವು, ಐದು ದಿವಸದ ನೋವು, ಒಂದು ವಾರದ ನೋವು, ಇದನ್ನು ಅಕ್ಯೂಟ್ ಪೇಯ್ನ್ ಅಂತ ಹೇಳ್ತೇವೆ.
ಓಕೆ.
ತುಂಬ ದಿವಸದಿಂದ ಮೋರ್ ದೆನ್ ತ್ರೀ ಮಂತ್ಸು, ತಿಂಗಳಗಟ್ಟಲೆಯಿಂದ ನೋವು ಬರುವಂಥದ್ದು, ವರ್ಷಗಟ್ಟಲೆಯಿಂದ ನೋವು ಬರುವಂಥದ್ದು, ಅದಕ್ಕೆ ಕ್ರಾನಿಕ್ ಪೇಯ್ನ್ ಅಂತ ಹೇಳ್ತೀವಿ.
ಓಕೆ.
ಈ ಎಕ್ಯೂಟ್ ಪೇಯ್ನಿಗೆ ನಾವು ಕೆಲವೊಮ್ಮೆ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಬೋದು. ಈಗ ಬೆನ್ನು ಶುರುವಾಯಿತು ಅಂದ ಕೂಡಲೇ ಡಾಕ್ಟರ್ ಹತ್ರ ಓಡಬೇಕಾಗಿಲ್ಲ, ಒಂದು ದಿವಸ ಎರಡು ದಿವಸ ನೋವಿನ ಮಾತ್ರೆಗಳನ್ನ ತಗೊಂಡು ನೋಡ್ಬೋದು.
ಹ್ಮ್ ಓಕೆ.
ಕಡಿಮೆ ಆಗಲಿಲ್ಲ ಅಥವಾ ನೋವಿನ ತೀವ್ರತೆ ಜಾಸ್ತಿ ಆಗ್ತದೆ, ಅಥವಾ ನೋವಿನ ಜೊತೆಗೆ ಬೇರೆ ಪ್ರಾಬ್ಲಮ್ಗಳು ಶುರುವಾಗಿದೆ, ಕಾಲಲ್ಲಿ ವೀಕ್ನೆಸ್ ಬರುವಂಥದ್ದು, ಕಾಲಲ್ಲಿ ಜೋಮ್ ಬರುವಂಥದ್ದು, ಆ ಥರ ಬೇರೆ ಪ್ರಾಬ್ಲಮ್ ಶುರುವಾಗಿದೆ, ಆವಾಗ ಡಾಕ್ಟರ್ಗಳನ್ನು ನೋಡ್ಕೊಳ್ಬೇಕು.
ಓಕೆ.
ಇದು ಯಾವುದು ಎಕ್ಯೂಟ್ ಪೇಯ್ನ್ ಇದ್ದಾಗ.
ಹ್ಮ್ ಹ್ಮ್ ಹ್ಮ್
So chronic pain more than three months ಅಂತ ಹೇಳಿದರೆ ಅದು ಯೂಶ್ವಲಿ ಹಾಗೆ ಸರಿ ಹೋಗೋದಿಲ್ಲ.
ಹ್ಮ್ ಹ್ಮ್
ಅದನ್ನು ಸರಿ ಮಾಡಲಿಕ್ಕೆ ಡಾಕ್ಟರ್ಗಳದ್ದು ಅಡ್ವೈಸ್ ಬೇಕೇ ಬೇಕು.
ಓಕೆ.
ಸೊ ಹೆಚ್ಚಿನ ಸಂದರ್ಭದಲ್ಲಿ ಇದು ಆಪರೇಷನ್ ಕೂಡ ಬೇಕಾದ ಪ್ರಸ್ ಪರಿಸ್ಥಿತಿ ಬರಬಹುದು.
ಹ್ಮ್ ಹ್ಮ್
ಅಥವಾ ಒಂದು ವೇಳೆ ಆರ್ಥರೈಟಿಸಿಂದ ಏನಾದರೂ ಪೇಯ್ನ್ ಬಂದರೆ ಕೆಲವೊಮ್ಮೆ ಲೈಫ್ ಲಾಂಗ್ ಮೆಡಿಸಿನ್ ಕೂಡ ಮಾಡ್ಕೊಳ್ಬೇಕಾದ ಅಗತ್ಯ ಬರ್ತದೆ. ಸೊ ಹಾಗಾಗಿ ಈ ಒಂದು ಈ ಥರ ಸಮಸ್ಯೆಗಳಾದಾಗ ಡಾಕ್ಟರ್ಗಳು ಇನ್ನೂ ಕೆಲವೊಮ್ಮೆ ಬೆನ್ನು ನೋವಿನ ಜೊತೆಗೆ ಮೂತ್ರ ಬಂದಾಗುವಂಥದ್ದು, ಮೋಷನ್ ಬಂದಾಗುವಂಥದ್ದು, ಅಂದರೆ ಎಕ್ಯೂಟ್ ಇದಾಗಿ ಸಡನ್ನಾಗಿ ಡಿಸ್ಕ್ ಜಾಸ್ತಿ ಹರಿದು ಹೊರಗಡೆ ಬಂದು ನರದ ಮೇಲೆ ಟೋಟಲ್ ಬ್ಲಾಕ್ ಆಗಿಬಿಟ್ರೆ ಆವಾಗ ಮೋಷನ್ ಬಂದಾಗ್ತದೆ, ಮೂತ್ರ ಬಂದಾಗ್ತದೆ, ಆಮೇಲೆ ಕಾಲಿನಲ್ಲಿ ಬಲ ಕಳ್ ಕಳ್ಕೊಳ್ತದೆ.
ಓಕೆ. ಹ್ಮ್ ಓಕೆ.
ಇದಕ್ಕೆ ನಾವು ಕಾಡಾ ಇಕ್ವೈನಾ ಸಿಂಡ್ರೋಮ್ ಅಂತ ಹೇಳ್ತೀವಿ.
ಓಕೆ.
ಅಂಥ ಸಂದರ್ಭದಲ್ಲಿ ಅದು ಬೇಕಾದರೆ ಅರ್ಧ ಗಂಟೆ ಆಗಿರ್ಬೋದು, ಒಂದು ಗಂಟೆ ಆಗಿರ್ಬೋದು, ಇಮಿಡಿಯೇಟಾಗಿ ಡಾಕ್ಟರ್ಗಳನ್ನು ಡಾಕ್ಟರ್ ಸಲಹೆ ಪಡ್ಕೊಳ್ಬೇಕು.
ಓಕೆ.
ಯಾಕಂದರೆ ಅಂಥದ್ದಲ್ಲಿ ಇಮಿಡಿಯೇಟ್ ಸರ್ಜರಿ ಮಾಡಿದರೆ ವೆರಿ ಗುಡ್ ರಿಸಲ್ಟ್ ಬರ್ತದೆ. ಒಂದು ವೇಳೆ ಅದನ್ನು ಡಿಲೇ ಮಾಡಿದರೆ, ದಿನಗಟ್ಟಲೆ ಡಿಲೇ ಮಾಡಿದರೆ ರಿಸಲ್ಟ್ಸು ಅಷ್ಟು ಚೆನ್ನಾಗಿರೋದಿಲ್ಲ.
ಹ್ಮ್
ಹಾಗಾಗಿ ಇದನ್ನೆಲ್ಲ red sign, red flag signs ಅಂತ ಹೇಳ್ತೀವಿ. ಸೊ ಈ ಥರ ಆ ಥರ ಯಾವುದು ಕಾಲಿನಲ್ಲಿ ಸಡನ್ನಾಗಿ ಬಲ ಕಡಿಮೆ ಆಗುವಂಥದ್ದು, ಮೂತ್ರ ಬಂದಾಗೋದು, ಮೂತ್ರ ಹೋಗಲಿಕ್ಕಾಗೋದಿಲ್ಲ ಅಥವಾ ಮೋಷನ್ ಮಾಡಲಿಕ್ಕಾಗೋದಿಲ್ಲ ಅಂಥ ಸಂದರ್ಭ, ಅಥವಾ ಸೆನ್ಸೇಷನ್ ಲಾಸ್ ಆಗುವಂಥದ್ದು ಕಾಲಿನಲ್ಲಿ ಅಥವಾ ಈ ಪೃಷ್ಠದ ಹಿಂಭಾಗದಲ್ಲಿ ಸೆನ್ಸೇಷನ್ ಲಾಸ್ ಆಗುವಂಥದ್ದು, ಅಂಥದ್ದೆಲ್ಲ ಆದರೆ ಇಮಿಡಿಯೇಟ್ಲಿ ಡಾಕ್ಟರನ್ನು ಕನ್ಸಲ್ಟ್ ಆಗಬೇಕಾಗುತ್ತೆ.
ಬಂದಾಗ ಹ್ಮ್ ಹ್ಮ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಓಕೆ ಡಾಕ್ಟರ್, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಆರೋಗ್ಯದ ಸಮಸ್ಯೆ ಬಗ್ಗೆ ಡಾಕ್ಟರ್ ಇದ್ದಾರೆ, ಮಾತನಾಡಿ.
ನಮಸ್ಕಾರ ಸರ್.
ಹಾಂ, ನಮಸ್ತೆ ನಮಸ್ತೆ,
ಇವಾಗ ನಾ ಬಾಗಲಕೋಟೆ ಡಿಸ್ಟಿಕ್ಕಿಂದ ಶಂಕರಪ್ಪ ಅಂತೇಳಿ ಮಾತಾಡೋದು ರೀ.
ಹೇಳಿ ಹೇಳಿ ಚಂದ್ರಪ್ಪ ಅವರೇ.
ಸರ್, ನನಗೆ ಎರಡು ಸಾವಿರದ ಹದಿಮೂರರಿಂದ back pain ತುಂಬ ಬರ್ತಾ ಇದೆ ಸರ್.
ಹ್ಞೂ
ಒಂದು ಹನ್ನೆರಡು ಹದಿಮೂರು ವರ್ಷ ಆಯ್ತು ಸರ್. ಒಟ್ಟು ಬಲಗಾಲಲ್ಲಿ ನಡ್ಯೋಕ್ಕಾಗಲ್ಲ ಸರ್, ಒಟ್ಟು ಜಾಸ್ತಿ ಹೊತ್ತು ನಡ್ಯೋಕ್ಕಾಗಲ್ಲ ರೀ.
ಹ್ಞೂ ಹ್ಞೂ
ಒಂದು ಒನ್ ಕಿಲೋಮೀಟ್ರ್ವರೆಗೆ ಜರ್ನಿ ನಡ್ಯೋಕ್ಕಾಗಲ್ಲ ಸರ್, ಕುತ್ಕೊಂಡು ಕುತ್ಕೊಂಡು ಹೋಗ್ಬೇಕಾಗತ್ತೆ ಸರ.
ಹಾಂ,
ಎಮ್ ಆರ್ I ಮಾಡಿಸಿದ್ರೆ ಸರ್ಜರಿ ಮಾಡ್ಸಂತ ಹೇಳ್ತಾರೆ ಸರ್, ಡಿಸ್ಕ್ ಇದಾಗೈತೆ ಅಂತ ಹೇಳ್ತಾರೆ ಸರ.
ಹೌದು ಹೌದು ಹೌದು.
ಅದಕ್ಕೆ ಮತ್ತು ಅದಕ್ಕೆ ಆಪ್ರೇಷನ್ ಮದ್ದು ಸರ್, ಮತ್ತೇನು ಪರಿಹಾರ ಇಲ್ಲ ಸರ್ ಅದಕ್ಕೆ?
ಇವರು ಹೇಳುವಂಥದ್ದು ಏನಂತೇಳಿದರೆ, ನಡ್ಕೊಂಡು
ಹ್ಮ್
ಹ್ಞೂ ಸರ್.
ಹೋಗುವಾಗ ನಿಂತ್ಕೊಂಡು ನಿಂತ್ಕೊಂಡು ಹೋಗಬೇಕಾಗತ್ತೆ.
ಹೌದು, ಬಲಗಾಲು.
ಇದಕ್ಕೆ ಇದಕ್ಕೆ ನಾವು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ ನ್ಯೂರಾಲಜಿಕಲ್ ಕ್ಲಾಡಿಕೇಶನ್ ಅಂತ ಹೇಳ್ತೀವಿ.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್.
ಹ್ಮ್
ಇದು ಏನಂತೇಳಿದರೆ, ಇವರ ಸಿಮ್ಟಮ್ಸ್ ಪ್ರಕಾರ
ಹ್ಞೂ ಸರ್.
ಹ್ಮ್
ಇವರಿಗೆ ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಇದೆ.
ಓಕೆ.
ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಅಂತೇಳಿದರೆ ನರದ ಮೇಲೆ ಒತ್ತು ಬಿಟ್ಟು ಸ್ಪೈನಲ್ ಕೆನಾಲ್ ಏನಿದೆ ಅದು ಚಿಕ್ಕದಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಚಿಕ್ಕದಾಗದಾಗ ಜಾಸ್ತಿ ಹೊತ್ತು ನಡೆದಾದಾಗ ನರ ಸ್ವಲ್ಪ ಊದ್ಕೊಳ್ತದೆ, ಆವಾಗ ಪೇಯ್ನ್ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಸ್ವಲ್ಪ ಹೊತ್ತು ಅವರು ರೆಸ್ಟ್ ಮಾಡ್ತಾರೆ.
ಹ್ಮ್
ರೆಸ್ಟ್ ಮಾಡಿದ ಕೂಡಲೇ ಆ ಊತ ಸ್ವಲ್ಪ ಕಡಿಮೆ ಆಗ್ತದೆ, ನೋವು ಸ್ವಲ್ಪ ಕಡಿಮೆ ಆಗ್ತದೆ, ಮತ್ತು ಪುನಃ ನಡೀತಾರೆ.
ಓಕೆ. ಹ್ಮ್ ಹ್ಮ್
ಪುನಃ ನಡೆದಾಗ ಮತ್ತು ಪುನಃ ಹಾಗೆ ಆಗ್ತದೆ. ಇದಕ್ಕೆ ನ್ಯೂರಾಲಜಿಕಲ್ ಕ್ಲಾಡಿಕೇಶನ್ ಅಂತ ಹೇಳ್ತೀವಿ.
ಓಕೆ Okay.
So spinal canal stenosis ಇದೆ ಅವರಿಗೆ.
ಹ್ಮ್
ಇದಕ್ಕೆ ಸರ್ಜರಿ ಒಂದೇ ಮದ್ದು, ಬೇರೆ ದಾರಿ ಇಲ್ಲ.
ಓಕೆ.
ಆದರೆ ನಮ್ಮ ಆಸ್ಪತ್ರೆಯಲ್ಲಿ ಈ ಸರ್ಜರಿ ಹಣಕಾಸಿನ ಪ್ರಾಬ್ಲಮ್ ಇದ್ದವರಿಗೆ ನಾವು ಈ ಒಂದು ಯಾವುದು ಆರೋಗ್ಯ ಕರ್ನಾಟಕ ಸ್ಕೀಮ್ ಏನಿದೆ, ಆಯುಷ್ಮಾನ್ ಭಾರತ್ ಸ್ಕೀಮ್ ಏನಿದೆ, ಆಮೇಲೆ ಯಶಸ್ವಿನಿ ಸ್ಕೀಮು, ಆಮೇಲೆ ಇ ಎಸ್ ಐ ಸ್ಕೀಮು, ಈ ಎಲ್ಲ ಸ್ಕೀಮ್ಗಳಿಂದ ನಾವು ಬಡವರಿಗೆ ಫ್ರೀಯಾಗಿ ಕೂಡ ಆಪ್ರೇಷನ್ ಮಾಡುವಂಥ ಒಂದು ಸವಲತ್ತಿದೆ.
ಹ್ಮ್ ಓಕೆ ಓಕೆ ಓಕೆ. ಹ್ಮ್ ಓಕೆ.
ಹಾಗಾಗಿ ಇವರು ಹದಿಮೂರು ವರ್ಷದಿಂದ ನೋವು ಅನುಭವಿಸುವುದಕ್ಕಿಂತ ಅದಕ್ಕೆ ಒಂದು ಪರಿಹಾರ ಕಂಡು ಸರ್ಜರಿಗೆ ಹೆದರ್ಕೊಳ್ಬೇಕಾದ ಅಗತ್ಯ ಇಲ್ಲ.
ಹ್ಮ್ ಸರ್ಜರಿ ಮಾಡಿಸ್ಕೊಳ್ಳೋದು ಬೆಸ್ಟ್.
ಇವತ್ತು ಸರ್ಜರಿ ಟೋಟಲಿ ಸೇಫ್ ಆಗಿದೆ.
ಹ್ಮ್ ಓಕೆ.
ಸರ್ಜರಿಯಿಂದ ಪ್ರಾಬ್ಲಮ್ ಆಗೋರಿಲ್ಲ, ಕಾಯಿಲೆಯಿಂದ ಪ್ರಾಬ್ಲಮ್ ಆಗ್ತದೆ, ಸರ್ಜರಿಯಿಂದ ಪ್ರಾಬ್ಲಮ್ ಆಗುವಂಥ chances very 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 rare.
ಹ್ಮ್ Okay, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ.
ಹಾಂ,
ನಮಸ್ತೆ. ಹಲೋ, ನಮಸ್ತೆ. ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಾಂ, ಕೇಳಿಸ್ತಿದೆ.
ಓಕೆ, ನಿಮ್ಮ ಆರೋಗ್ಯ ಸಮಸ್ಯೆಯ ಬಗ್ಗೆ ಡಾಕ್ಟರ್ ಇದ್ದಾರೆ, ಅವ್ರ ಬಳಿ ಮಾತನಾಡಿ.
ಹಲೋ.
ಹಾಂ, ಹಲೋ, ಹೇಳಿ.
ಸರ್, ಒಂದು ಸ್ವಲ್ಪ ಬೆನ್ನು ನೋವುತ್ತೆ, ಏನು ಮಾಡ್ಬೇಕು ಹೋಗುದು?
ಹಾಂ,
ತುಂಬಾ ಬೆನ್ನೋವಿದೆ, ಏನ್ ಮಾಡ್ಬೇಕಂತ ಕೇಳ್ತಿದ್ದಾರೆ.
ಮಾತ್ರೆ ಬೆನ್ನು ಒಂದು ಸ್ವಲ್ಪ ನೋವುತ್ತೆ.
ಎಷ್ಟು ಸಮಯದಿಂದ ಇದೆ?
ಹಾಂ, ಟ್ವೆಂಟಿ ಟು.
ಹಾಂ, ಎಷ್ಟು ಸಮಯದಿಂದ ನೋವು ಬರ್ತಾ ಇದೆ?
ಬೆಳಗ್ಗೆಯಿಂದ.
ಇವತ್ತು ಬೆಳಿಗ್ಗೆಯಿಂದ?
ಹಾಂ.
ಇವತ್ತು ಬೆಳಿಗ್ಗೆಯಿಂದ ಇದ್ದರೆ ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಶಾಪಿಗೆ ಹೋಗಿ ಒಂದು ನೋವಿನ ಮಾತ್ರೆ ತೊಗೊಂಡು ಬನ್ನಿ.
ಮಾತ್ರೆ ನಂಬರ್ ಹೇಳಿ.
ಹಾಂ,
ಮಾತ್ರೆ ನಂಬರು.
ಮಾತ್ರೆ ಹೇಳಬೇಕಾ ಯಾವುದು ಅಂತೇಳಿ?
ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ.
ಅಲ್ಲಿ ಎಲ್ಲ ಪೇಯ್ನ್ ಕಿಲ್ಲರ್ ಮಾತ್ರೆಗಳು, ಯಾವ ಪೇಯ್ನ್ ಕಿಲ್ಲರ್ ಆದರೂ ಪರವಾಗಿಲ್ಲ, ಯಾವುದಾದ್ರು ಪೇಯ್ನ್ ಕಿಲ್ಲರ್ ಮಾತ್ರೆನ ತಗೊಳ್ಳಿ. ನಾವು ಮಾತ್ರೆ ಹೆಸರು ಹೇಳಬಾರ್ದು, ಯಾಕಂದರೆ ಯಾವುದೋ ಒಂದು ಕಂಪ್ನಿಗೆ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಂಗೆ ಆಗುತ್ತೆ. ಸೊ ಹಾಗಾಗಿ ಪೇಯ್ನ್ ಕಿಲ್ಲರ್ ಯಾವ ಟ್ಯಾಬ್ಲೆಟ್ ಮೆಡಿಕಲ್ನವರೇ ಸಜೆಸ್ಟ್ ಮಾಡ್ತಾರೆ. ಒಂದು ದಿವಸ ಎರಡು ದಿವಸಕ್ಕೆ ಮೆಡಿಕಲ್ನವ್ರ ಹತ್ರ ಮಾತ್ರೆ ತಗೊಂಡು ನೋವು ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ.
ಓಕೆ, ಈ ಸ್ಪೈನ್ ಸಮಸ್ಯೆಗಳನ್ನು ನಾವು ಯಾವ ರೀತಿಯಾಗಿ ಹೋಗಲಾಡಿಸ್ಬೇಕು? ಈಗ ಎಷ್ಟೋ ಜನ ಯೋಗ ಮಾಡ್ತಾರೆ, ಅದಕ್ಕೂ ಕೂಡ ಸರಿ ಹೋಗಲ್ಲ ಅಂತ ಹೇಳ್ತಾರೆ ಕೆಲವರು.
ಹ್ಞೂ
ಬಟ್ ಒಂದಿನ ಎರಡು ದಿನ ಯೋಗ ಮಾಡಿಬಿಟ್ರೆ ಸರಿ ಹೋಗ್ಬಿಡುತ್ತೆ ಅನ್ನೋ ಒಂದು ಆಲೋಚನೆಯಲ್ಲಿ ಇರ್ತಾರೆ. ಬಟ್ ಆದರೆ ಅದನ್ನ ನಮ್ಮ ದಿನನಿತ್ಯದ ಚಟುವಟಿಕೆಯಲ್ಲಿ ಯೋಗವನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ಮತ್ತು ಈ ಈ ಒಂದು ಸಮಸ್ಯೆಗೆ ನಾವೇನಾದರೂ ಚಿಕಿತ್ಸೆಯ ಮೊರೆ ಹೋಗಿಲ್ಲ ಅಂತಂದರೆ ಯಾವ ರೀತಿಯಾದಂತಹ ಅಡ್ಡ ಪರಿಣಾಮಗಳು ಎದುರಿಸಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಈಗ ಯೋಗ ಅಂತ ಹೇಳಿದರೆ it is there is a particular set of exercises.
ಹ್ಮ್
So ಅದು ಯೋಗ ಇರೋದು ಯಾರಿಗೆ ಅಂತೇಳಿದರೆ ಸರಿ ಇದ್ದವನಿಗೆ ಮುಂದಕ್ಕೆ ಪ್ರಾಬ್ಲಮ್ ಬರಬಾರ್ದು ಅಂತ ಮಾಡುವಂಥದ್ದು ಯೋಗ.
ಹ್ಮ್ ಹ್ಮ್ ಓಕೆ, ಮುಂದುವರ್ಸೋಣ ಡಾಕ್ಟರ್.
ಹಾಂ,
ಕಾಲರ್ ರೆಡಿ ಇದ್ದಾರೆ ಒಬ್ರು. ನಮಸ್ತೆ.
ನಮಸ್ತೆ
ನಮಸ್ತೆ, ನಿಮ್ಮ ಆರೋಗ್ಯ ಸಮಸ್ಯೆ ಬಗ್ಗೆ ಡಾಕ್ಟರ್ ಇದ್ದಾರೆ, ಮಾತನಾಡಿ.
ಸರ್. ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಸರ್ ಏನಿಲ್ಲ, ನನಗೆ ಒಂದು ಎಂಟು ತಿಂಗಳಿಂದ
ಹಾಂ
ಸೊಂಟದ ಹತ್ರ ನೋವು ಬರ್ತಾ ಇದೆ.
ಹಾಂ
ಪೂರ್ತಿ ಲೆಫ್ಟ್ ಕಾಲು ಪೂರ್ತಿ ಜುಮ್ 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 ಅಂತಿರ್ತದೆ.
ಹಾಂ
ನಾನು ಒಂದು ಇದು ಮಾಡಿಸಿದೆ, ಎಮ್ ಆರ್ ಐ.
ಓಕೆ.
ಅವರು ಅಂತ ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಟ್ಯಾಬ್ಲೆಟ್ಸ್ ತಗೊಳ್ರಿ, ಎಕ್ಸರ್ಸೈಸ್ ಮಾಡ್ರಿ ಅಂದ್ರೆ ಅದಾದರೂ ಕಡಿಮೆ ಆಗ್ತಿಲ್ಲ.
ಹ್ಞೂ ಹ್ಞೂ
ಏನು ಮಾಡೋದು ಅಂತ ಸಜೆಷನ್.
ಈಗ ಎಂಟು ತಿಂಗಳಿಂದ ಪ್ರಾಬ್ಲಮ್ ಇದೆ ಅಂದರೆ ನಿಜವಾಗಿ ಅವರಿಗೆ ಪ್ರಾಬ್ಲಮ್ ಜಾಸ್ತಿ ಇದೆ.
ಹ್ಮ್
ಸೊ ಆಮೇಲೆ ಎಮ್ ಆರ್ ಐ ಮಾಡಿ ಅದರಲ್ಲಿ ಜಾಸ್ತಿ ಕಾಣ್ತಾ ಇಲ್ಲ ಅಂತ ಹೇಳಿದರು. ಸಾಧಾರಣವಾಗಿ ಎಮ್ ಆರ್ ಐಯನ್ನು ಮಲಗಿದ ಪಾಶ್ಚರಲ್ಲಿ ಮಾಡ್ತಾರೆ. ಮಲಗಿದ ಪಾಶ್ಚರಲ್ಲಿ ಪೇಯ್ನ್ ನೋವು ಕಾಣಿಸ್ಕೊಳ್ಳಲ್ಲ ಯೂಶ್ವಲಿ.
ಹ್ಮ್ ಹ್ಮ್
ಕೆಲವರಿಗೆ ಮಲಗಿದಾಗಲೂ ನೋವು ಬರ್ತದೆ, ಅದು ವಿಚಾರ ಬೇರೆ. ಆದರೆ ನೈಂಟಿ ಪರ್ಸೆಂಟ್ ಜನರಿಗೆ ನೋವು ಮಲಗಿದ ಪೊಸಿಷನಲ್ಲಿ ನೋವು ಬರೋದಿಲ್ಲ. ನಾವು ನೋವು ಬರದೇ ಇರುವ ಪೊಸಿಷನಲ್ಲಿ ಎಮ್ ಆರ್ ಐ ಮಾಡೋದ್ರಿಂದ ಕೆಲವೊಮ್ಮೆ ಪೂರ್ಣ ಪ್ರಮಾಣದ ಪ್ರಾಬ್ಲಮ್ಮು ಎಮ್ ಆರ್ ಐಯಲ್ಲಿ ಕಾಣದೇ ಇರುವಂಥ ಚಾನ್ಸಸ್ ಇದೆ.
ಹ್ಮ್
ಅಂಥವರಿಗೆ ನಿಂತುಕೊಂಡು ಎಕ್ಸ್ರೇ ಮಾಡಬೇಕಾಗತ್ತೆ. ನಿಂತುಕೊಂಡು ಬೆಂಡ್ ಮಾಡಿ, ಎದುರುಗಡೆ ಬೆಂಡ್ ಮಾಡಿ, ಹಿಂದ್ಗಡೆ ಬೆಂಡ್ ಮಾಡಿ, ಸೈಡ್ಗೆ ಬೆಂಡ್ ಮಾಡಿ, ಆ ಥರ ಬೇರೆ ಬೇರೆ ಪಾಶ್ಚರಲ್ಲಿ ನಾವು ಎಕ್ಸ್ರೇ ತೆಗೆಯೋದ್ರಿಂದ ನಿಂತುಕೊಂಡ ಪೊಸಿಷನಲ್ಲಿ ಅವರ ಸ್ಪೈನ್ ಯಾವ ರೀತಿ ಬಿಹೇವ್ ಮಾಡ್ತದೆ, ಈ ಮಲಗಿದಾಗ ಒಂಥರ ಬಿಹೇವ್ ಮಾಡ್ತದೆ. ಉದಾಹರಣೆಗೆ ಈ ಒಂದು ವೇಳೆ ಈ ಡಿಸ್ಕ್ ವೀಕ್ ಆಗಿದೆ ಅಂತ ಇಟ್ಕೊಳ್ಳೋಣ, ಇದು ತುಂಬ ವೀಕ್ ಆಗಿದೆ.
ಓಕೆ.
ಸೊ ಮಲಗಿದಾಗ ಹೆಂಗಿರ್ತದೆ, ಹಿಂಗಿರ್ತದೆ.
ಹೌದು.
ಸೊ ಆವಾಗ ಪೊಸಿಷನಲ್ಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ.
ಹ್ಮ್
ಅದೇ ನಿಂತುಕೊಂಡ ಕೂಡಲೇ ಆ ಡಿಸ್ಕಿನ ಮೇಲೆ ವೆಯ್ಟ್ ಬೀಳ್ತದೆ, ಅಥವಾ ಮುಂದ್ಗಡೆ ಬಗ್ಗಿದ ಕೂಡಲೇ ವೆಯ್ಟ್ ಜಾಸ್ತಿ ಬೀಳ್ತದೆ. ಆವಾಗ ಏನಾಗುತ್ತೆ, ಮೂಳೆ ಕೆಲವೊಮ್ಮೆ ಜರುಗುವಂಥ ಚಾನ್ಸಸ್ ಇದೆ.
ಹ್ಮ್
ಈ ಮೂಳೆ ಇಲ್ಲಿರ್ತದೆ, ಈ ಮೂಳೆ ಮುಂದಕ್ಕಿರ್ತದೆ. ಸೊ ಅಂದರೆ ಲಿಸ್ಥೆಸಿಸ್ ಅಂತ ನಾವು ಇಂಗ್ಲೀಷಲ್ಲಿ ಹೇಳಿ ಅದಕ್ಕೆ ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಹೇಳ್ತೀವಿ.
ಸರಿ. ಹ್ಮ್
ಸೊ ಆ ಥರ ಪ್ರಾಬ್ಲಮ್ಗಳು ಕಾಣ್ತವೆ.
ಹ್ಮ್
ಸೊ ಹಾಗಾಗಿ ಸ್ಟ್ಯಾಂಡಿಂಗ್ ಪೊಸಿಷನಲ್ಲಿ stress x-ray, bending x-ray, flexion x-ray, extension x-ray ಅಂತ ಮಾಡಿಸಿ ನೋಡಿದರೆ ಅವರಿಗೆ ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್
ಬರೀ ಒಂದು ಎಮ್ ಆರ್ ಐಯಲ್ಲಿ ಎಲ್ಲ ಪ್ರಾಬ್ಲಮ್ ಗೊತ್ತಾಗೋದಿಲ್ಲ.
ಓಕೆ.
ಕೆಲವೊಮ್ಮೆ ಎಮ್ ಆರ್ ಐಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಇದೇನು ಪರವಾಗಿಲ್ಲ ಬಿಡು ಹೋಗು ಅಂತ ಹೇಳ್ತಾರೆ. ಅದೇ ನಾವು ಅವರಿಗೆ ಬೆಂಡಿಂಗ್ ಎಕ್ಸ್ರೇ ಮಾಡಿದಾಗ ಮೂಳೆ ಕಂಪ್ಲೀಟ್ ಜರುಗಿರುವಂಥದ್ದು ಕಾಣ್ತದೆ.
ಹ್ಮ್ ಓಕೆ.
ಸೊ ಹಾಗಾಗಿ ಅವರು ಬೆಂಡಿಂಗ್ ಎಕ್ಸ್ರೇ ಮಾಡಿಸ್ಬೇಕು.
ಹ್ಮ್
ಎಕ್ಸ್ರೇ ಮಾಡಿಸಿ ಆವಾಗ ಬೆನ್ನು ಹುರಿಯ ಪ್ರಾಬ್ಲಮ್ ಏನಿದೆ ಅದು ನೋಡಬೇಕು. ಆಮೇಲೆ ಇನ್ನು ಬ್ಲಡ್ ಟೆಸ್ಟ್ ಕೂಡ ಮಾಡಬೇಕು.
ಓಕೆ.
ಯಾಕಂತ ಹೇಳಿದರೆ ಸಂಧಿವಾತ ಏನಾದರೂ ಇದ್ದರೆ ಕೆಲವೊಮ್ಮೆ ಎಕ್ಸ್ರೇಯಲ್ಲಿ ಜಾಸ್ತಿ ಗೊತ್ತಾಗೋದಿಲ್ಲ.
ಹ್ಮ್
ಸೊ ಅಂಥವ್ರಿಗೆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ನಾವು ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಅಂತ ಹೇಳ್ತೀವಿ. ಅಂದರೆ E S R, C R P, ಇದನ್ನೆಲ್ಲ ಇನ್ಫ್ಲಮೇಟ್ರಿ ಮಾರ್ಕರ್ಸ್, ಬಾಡಿ ಒಳಗಡೆ ಇನ್ಫ್ಲಮೇಷನ್ ಅಥವಾ ಉರಿ ಊತ ಅಂತ ಹೇಳ್ತೀವಿ. ಅದೇನಾದ್ರು ಇದ್ದರೆ ಅದು ನಮಗೆ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗುತ್ತೆ. ಸೊ ಬ್ಲಡ್ ಟೆಸ್ಟನ್ನು ಮಾಡಬೇಕಾಗತ್ತೆ, ಆಮೇಲೆ ಬೆಂಡಿಂಗ್ ಎಕ್ಸ್ರೇನ ಮಾಡಬೇಕಾಗತ್ತೆ. ಅದೆರಡು ಮಾಡಿದಾಗ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಕಂಡುಹಿಡಲಿಕ್ಕೆ ಆಗ್ತದೆ.
ಓಕೆ. ಈ ಬೆನ್ನು ಹುರಿಗೆ ನೀವು ಹೇಳ್ತಾ ಇದ್ರಿ, ಅಡ್ಡ ಪರಿಣಾಮಗಳು ಏನು, ನಾವು ಚಿಕಿತ್ಸೆಯನ್ನು ಪಡೆದುಕೊಂಡಿಲ್ಲ ಅಂತ ಅಂತ ಅಂದರೆ ಅಂತ ಹೇಳಿ ಮುಂದುವರಿಸಿ ಅದನ್ನು.
ಹ್ಞೂ ಇದು ಅಡ್ಡ ಅಂದರೆ ಬೆನ್ನು ಊರಿಗೆ ಚಿಕಿತ್ಸೆ.
ಚಿಕಿತ್ಸೆ ನಾವು ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಬೇರೆ ಬೇರೆ ಯಾವ ರೀತಿಯಾದಂತಹ ಸಮಸ್ಯೆಗಳಾಗಬಹುದು ಅಂತ ಹೇಳಿ.
ಹೌದು ಹೌದು ಹೌದು. ಈಗ ಉದಾಹರಣೆಗೆ ಬೆನ್ನು ಸಪೋಸ್ ಪೇಯ್ನ್ ಇದೆ, ಪೇಯ್ನ್ ಇದ್ದಾಗ back pain ಇದೆ, ಬ್ಯಾಕ್ ಪೇಯ್ನಿಂದ ರೇಡಿಯೇಟಿಂಗ್ ಪೇಯ್ನ್, ಕಾಲಿಗೆ ನೋವು ಬರುವಂಥದ್ದು.
ಹ್ಮ್ ಹ್ಮ್
ಸೊ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಬರೀ ಪೇಯ್ನ್ ಇರ್ತದೆ. ಅದು ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದಂಗೆ ಕಾಲಿನಲ್ಲಿ ಜೋಮ್ ಹಿಡಿಯುವಂಥದ್ದು, ಮರಗಟ್ಟದ ಆಗ್ತಾ ಆಗುವಂಥದ್ದು. ಆಮೇಲೆ ಕೆಲವೊಮ್ಮೆ ಮಾಂಸಖಂಡಗಳು ವೀಕ್ ಆಗಿಬಿಡ್ತವೆ. ಕೆಲವರಿಗೆ ಫುಟ್ ಡ್ರಾಪ್ ಅಂತ ಆಗ್ಬಿಡುತ್ತೆ, ಪಾದ ಮೇಲೆ ಎತ್ತಲಿಕ್ಕೆ ಬರೋದಿಲ್ಲ, ಫುಟ್ ಫುಲ್ ಕಂಪ್ಲೀಟ್ ಬಿದ್ದೋಗ್ತದೆ.
ಓಕೆ.
ಅಥವಾ ಪಾದನ ಕೆಳಗಡೆ ತುದಿ ಕಾಲಲ್ಲಿ ನಾವು ನಡಿತೇವಲ್ಲ ಈ ಹಿಂದಿಗಡೆ ಮಾಂಸಖಂಡ, ಅದು ವೀಕ್ ಆಗ್ಬೋದು. ಸೊ ಈ ಥರ ಎಲ್ಲ ಸಮಸ್ಯೆ. ಆಮೇಲೆ ಇನ್ನೂ ಕೆಲವೊಮ್ಮೆ ಸದಾ ಸಡನ್ನಾಗಿ ಡಿಸ್ಕ್ಗಳು ಜಾಸ್ತಿ ಜರುಗಿದರೆ, ನಾನು ಮೊದಲು ಹೇಳಿದ ಹಾಗೆ ಕಾಡಾ ಇಕ್ವೈನ ಸಿಂಡ್ರೋಮ್, ಕೈಕಾಲು ವೀಕ ಕಾಲು ವೀಕ್ ಆಗೋದ್ರ ಜೊತೆಗೆ ಮೂತ್ರ ಬಂದಾಗುವಂಥದ್ದು, ಮೋಷನ್ ಬಂದಾಗೋದು, ಆ ಥರದ ಪ್ರಾಬ್ಲಮ್ ಕೂಡ ಆಗ್ಬೋದು.
ಓಕೆ.
ಆಮೇಲೆ ಇನ್ನು ಕುತ್ತಿಗೆ ಪ್ರಾಬ್ಲಮ್, ಕುತ್ತಿಗೆಯಲ್ಲಿ ಡಿಸ್ಕ್ ಏನಾದರೂ ಇದ್ದರೆ ಜಾಸ್ತಿ ಸಡನ್ನಾಗಿ ಡಿಸ್ಕ್ ಏನಾದರೂ ಮುಂದ್ಗಡೆ ಜರುಗಿನ ಸ್ಪೈನಲ್ ಕಾರ್ಡ್ ಮೇಲೆ ಕೂತ್ಕೊಂಡ್ರೆ ಕಂಪ್ಲೀಟ್ ಕೈ ಕಾಲು ಎರಡರದ್ದು ವೀಕ್ನೆಸ್ ಆಗುವಂಥ ಚಾನ್ಸಸ್ ಇರುತ್ತೆ.
ಓಕೆ.
ಇದೆಲ್ಲ ಚಾನ್ಸಸ್ ಎಲ್ಲರಿಗೂ ಆಗ್ತದೆ ಅಂತೇಳಿ ಅಲ್ಲ, ಬಟ್ ಮಸಲ್ ವೀಕ್ನೆಸ್ಸು, ಕಾಲು ಜೋಮಿಡುವಂಥದ್ದು ತುಂಬ ಜನರಿಗೆ ಆಗ್ತದೆ.
ಹ್ಮ್ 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 ಓಕೆ ಓಕೆ ಡಾಕ್ಟರ್, ಈ ಮಹಿಳೆಯರಿಗೂ ಕೂಡ ಅತಿ ಹೆಚ್ಚು ಬೆನ್ನು ಹುರಿ ಸಮಸ್ಯೆಗಳನ್ನು ನಾವು ಕೇಳಲ್ಪಟ್ಟಿದ್ದೀವಿ.
ಹೌದು.
ಅದ್ರ ಬಗ್ಗೆ ಮಾತಾಡೋಣ. ಒಂದು ಬ್ರೇಕ್ ತಗೊಂಡು ವಾಪಸ್ ಬರೋಣ. ಈಗೊಂದು ವಿರಾಮ, ವಿರಾಮದ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ.
ನಿಮ್ಮ ಚಿನ್ನಕ್ಕೆ ಚಿನ್ನದಂತ ಬೆಲೆ ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಮ್ಮ ಬೆನಕ ಗೋಲ್ಡ್ ಕಂಪನಿಯ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ Guarantee News ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital.
ವಿರಾಮದ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ. ಡಾಕ್ಟರ್, ಈ ಹೆಣ್ಮಕ್ಳಲ್ಲಿ ಅತಿ ಹೆಚ್ಚು ಬೆನ್ನು ಹುರಿ ಅಥವಾ ಬೆನ್ನು ನೋವು ಸಮಸ್ಯೆಗಳನ್ನು ನಾವು ಕಾಣ್ತಾ ಇರ್ತೀವಿ. ಆಪರೇಷನ್ ಆಗಿರಬಹುದು ಅಥವಾ ಬೇರೆ ಬೇರೆ ಸಮಸ್ಯೆಗಳಿಗೂ ಕೂಡ ಈ ಬೆನ್ನು ಹುರಿ, ಬೆನ್ನು ನೋವು ಕಾಣಿಸ್ಕೊಳ್ಬಹುದು. ಅದ್ರ ಬಗ್ಗೆ ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ. ನಮಸ್ತೆ.
उन्होंने आपके
ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ. ನಿಮ್ಮ ಆರೋಗ್ಯದ ಸಮಸ್ಯೆ ಬಗ್ಗೆ ಡಾಕ್ಟರ್ ಇದ್ದಾರೆ, ಅವ್ರ ಬಳಿ ಮಾತಾಡಿ.
ಸರ್ ನಮಸ್ತೆ ಸರ್.
ಹಾಂ, ನಮಸ್ತೆ ನಮಸ್ತೆ, ಹೇಳಿ.
ಸರ್ ನಾವು ಗಂಗಾಧರ್ ಅಂತ.
ಹಾಂ,
ನನಗೆ ಒಂದು ತರ್ಟಿ ಇಯರ್ಸ್ ಆಯ್ತು ನಿಮರೆಕ್ಟಮಿ ಆಗಿತ್ತು ಸರ್.
ಲ್ಯಾಮಿನೆಕ್ಟಮಿ.
ನಿಮರೆಕ್ಟಮಿ ಲಂಗ.
ಯಾವುದು ನ್ಯೂಮೋನೆಕ್ಟಮಿ ಆಗಿದೆಯಾ?
ತೆಗೆದಾಕಿ ಒಂದು ಹಾಂ, ಅದು ಸ್ಕೋಲಿಯೋಸಿಸ್ ಥರ ಆಗಿದೆ ಬ್ಯಾಕಲ್ಲಿ ಸರ್.
ಹಾಂ ಹಾಂ
ಹಾಗಾಗಿ ಒಂದ್ಸರಿ ತುಂಬ ಪೇನ್ ಬರ್ತದೆ ಸರ್. ಮತ್ತೆ ಮೊನ್ನೆ ಆಚೆ ಕೆಳಗಡೆ ಮಂಚದಿಂದ ಕೆಳಗಡೆ ಬಿದ್ದೋಗಿತ್ತು, ಸರ್ಜರಿ ಆಗಿತ್ತು ಕಾಲಿಗೆ.
ಹಾಂ ಓಕೆ
ಅದೇ ಇದು ರಾಡೆಲ್ಲ ಹಾಕಿ ಸರ್ಜರಿ ಮಾಡಿದ್ರು.
ಓಕೆ
ಅದು ಬ್ಯಾಕಿಗೆ ಇಂಜೆಕ್ಷನ್ ಕೊಟ್ಟಿದ್ರು ಸರ್.
ಹ್ಞೂ
ಇದು ಅನಸ್ತಿಷಿಯಾ ಕೊಡೋಕ್ಕಾಗಲ್ಲಪ್ಪ ನಿಮಗೆ ಅಂತ ಬ್ಯಾಕಿಗೆ ಇಂಜೆಕ್ಷನ್ ಕೊಟ್ಟಿದ್ರು.
ಸರಿ ಸರಿ.
ಈಗ ಅದು ಒಂದೊಂದ್ಸರಿ ತುಂಬ ಬ್ಯಾಕಲ್ಲಿ ಪೇನ್ ಬರ್ತದೆ ಸರ್. ಅದಕ್ಕೆ ಅವರು ಹೋಗಿ ಕೇಳಿದೆ ಅವ್ರ ಹತ್ರ ನಾನು, ಸರ್ ಹಿಂಗಾಯ್ತು ಅಂತ.
ಹಾಂ ಹಾಂ
ಅದಕ್ಕೆ ಅವರು ಫೋರ್ ಜಿ ಸಿಕ್ಸ್ ಸ್ಪ್ರೇ ಅಂತ ಬರ್ಕೊಟ್ರು, ಫೋರ್ ಜಿ ಸಿಕ್ಸ್
ಓಕೆ. ಬ್ರೇಸ್ ಬ್ರೇಸ್ ಅಂತ ಬರ್ಕೊಟ್ಟಿದ್ದಾರಾ?
ಅದು ತಗೋ ಹಾಕೊಂಡ್ರೆ ಆಗ ಕಡಿಮೆ ಆಗ್ತದೆ, ಮತ್ತೆ ಪೇನ್ ಬರ್ತದೆ ಸರ್.
ಬ್ರೇಸಾ?
ಹಾಂ,
ಅಲ್ಲ, ಏನು ಏನು ಕೊಟ್ಟಿರೋದವರು?
ಫೋರ್ ಜಿ ಸಿಕ್ಸ್ ಸ್ಪ್ರೇ ಅಂತ ಅದೇ ಹೊಡ್ಕೊಳ್ಳೋದು ಸ್ಪ್ರೇ
ಹಾಂ, ಸ್ಪ್ರೇ ಸ್ಪ್ರೇ ಕೊಟ್ಟಿದ್ದಾರೆ. ಓಕೆ ಓಕೆ ಓಕೆ
ಅದು ಕೊಟ್ಟಿದ್ರು. ಅದು ನೋವು ತುಂಬ ಪೇನ್ ಆಗುತ್ತೆ ಸರ್.
ಹಾಂ
ಅದು ಒಂಥರ ಕೋಲಿಯಾಸಿಸ್ ಥರ ಇದು ಬೆನ್ನು ಒಂಥರ ಕ್ರಾಸಲ್ಲಿದೆ.
ಸರಿ. ಈ ಅವರು ನ್ಯೂಮೋನೆಕ್ಟಮಿ ಆಗಿದೆ ಅಂತ ಹೇಳಿದರು.
ಹ್ಮ್
ನ್ಯೂಮೋನೆಕ್ಟಮಿ ಅಂದರೆ ಲಂಗ್ಸನ್ನು ಕಟ್ ಮಾಡಿ ತೆಗೆಯುವಂಥದ್ದು.
ಓಕೆ
ಬಹುಶಃ ಒಂದು ಕಡೆ ಲಂಗ್ಸು ಹಾಳಾಗಿದೆ, ಹಾಗಾಗಿ ಅದು ಇನ್ಫೆಕ್ಷನ್ ಆದಾಗ ಅಥವಾ ಬೇರೆ ಬೇರೆ ಸಮಸ್ಯೆಗಳಾದಾಗ ಒಂದು ಲಂಗ್ಸನ್ನು ಕಟ್ ಮಾಡಿ ತೆಗಿತಾರೆ. ಸೊ ಒಂದು ಲಂಗ್ಸ್ ಕಟ್ ಮಾಡಿ ತೆಗೆದಾಗ ಒಂದು ಲಂಗ್ಸ್ ಮಾತ್ರ ಇರ್ತದೆ. ಆವಾಗ ಏನಾಗುತ್ತೆ, ಬಾಡಿ ಅದಕ್ಕೆ ಸರಿಯಾಗಿ ಅಡ್ಜಸ್ಟ್ ಆಗಿಬಿಡುತ್ತೆ. ಈಗ ಸಪೋಸ್ ಲೆಫ್ಟು ಇದೆ ಇದೆ ಅಂತ ಹೇಳಿದರೆ ಒಂದು ಕಡೆ ವಾಲ್ತದೆ, ಅದನ್ನು ಸ್ಕೋಲಿಯೋಸಿಸ್ ಅಂತ ಹೇಳಿದರು ಅವರು. ಸೊ ಅದು ಏಜ್ ಆದ ಏಜ್ ಆದಮೇಲೆ ಈ ಥರ ಸ್ಕೋಲಿಯೋಸಿಸ್ ಆದರೆ, ಈಗ ಹೆಂಗೆ ಏಜಲ್ಲಿ ಸ್ಕೋಲಿಯೋಸಿಸ್ ಆದರೆ ಅದನ್ನು ಆಪ್ರೇಷನ್ ಮಾಡಿ ರಾಡ್ ಹಾಕಿ ಸರಿ ಮಾಡ್ಬೋದು.
ಓಕೆ.
ಆದರೆ ಇವರಿಗೆ ಸ್ವಲ್ಪ ವಯಸ್ಸಾದಂಗೆ ಕಾಣ್ತದೆ, ನ್ಯೂಮೋನೆಕ್ಟಮಿ ಎಲ್ಲ ಆಗಿದೆ ಇದೆ ಅಂದರೆ ವಯಸ್ಸಾದಂಗೆ ಕಾಣ್ತದೆ.
ಹ್ಮ್ ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ಅವರು ವ್ಯಾಯಾಮಗಳನ್ನು ನಿಯಮಿತವಾಗಿ ವ್ಯಾಯಾಮ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಬೆನ್ನು ನೋವು ಕಡಿಮೆ ಮಾಡ್ಬೋದು.
ಹ್ಮ್
ಈಜಲಿಕ್ಕೆ ಹೋಗೋದು ಅಂಥದ್ದು, ಸ್ವಿಮ್ಮಿಂಗ್ ಮಾಡುವಂಥದ್ದು, that is also exercise.
okay. ಹ್ಮ್
ಆ ಥರ ಬೇರೆ ಬೇರೆ. ಮತ್ತು ಈ ನಮ್ಮ ಯೂಟ್ಯೂಬಲ್ಲಿ ನೋಡಿದರೆ ನನ್ನ ಹೆಸರು ಹಾಕ್ಬಿಟ್ಟು ಎಕ್ಸಸೈಸ್ ಫಾರ್ back pain ಅಂತ ನೋಡಿದರೆ ತುಂಬ ವೀಡಿಯೋಗಳು ಬರ್ತದೆ.
ಹ್ಮ್ ಡೀಟೇಲ್ಸ್ ಸಿಗತ್ತೆ.
ಸೊ ಅವುಗಳನ್ನು ನೋಡಿಬಿಟ್ಟು ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಂಡಿದ್ದರೆ
ಓಕೆ. ಹ್ಮ್ ಸರಿ ಹೋಗುತ್ತೆ ಒಂದು ಹಂತಕ್ಕೆ, ಪರವಾಗಿಲ್ಲ.
ಒಂದಷ್ಟು ಮಟ್ಟಿಗೆ ಸರಿ ಹೋಗ್ತದೆ.
ಓಕೆ, ಮತ್ತೊಬ್ರು ಕಾಲರ್ ರೆಡಿ ಇದ್ದಾರೆ.
ಹೌದು ಹೌದು ಹೌದು.
ಹಲೋ ನಮಸ್ತೆ.
Hello madam.
Hello ನಮಸ್ತೆ ಮಾ, ನಿಮ್ಮ ಆರೋಗ್ಯ ಸಮಸ್ಯೆ ಬಗ್ಗೆ ಡಾಕ್ಟರ್ ಇದ್ದಾರೆ, ಅವ್ರ ಬಳಿ ಮಾತಾಡಿ.
ಹಾಂ, ನಮ್ಮ ಹೆಸ್ರು ಲಲಿತಮ್ಮ ಅಂತ ಮೇಡಮ್.
ಹೇಳಿ ಲಲಿತಮ್ಮ ಅವರೇ.
ಹೇಳಿ ಹೇಳಿ.
ಹಾಂ ಸರ್ ನಮಸ್ತೆ.
ಹಾಂ ನಮಸ್ತೆ.
ಹಲೋ. ಹಾಂ ಸರ್, ಈಗ ನನಗೆ ಎರಡು ಸಾವಿರದ ಹದಿನೈದರಿಂದ ಸರ್ ಬೆನ್ನು ನೋವು ಸರ್, ಬೆನ್ನು ನೋವು ಸರ್ ಎರಡು
ಹಾಂ ಹೇಳಿ ಹೇಳಿ. ಯಾವುದು?
ಎರಡ್ ಸಾವಿರದ ಹದಿನೈದರಿಂದ ಬೆನ್ನು.
ಸಾವಿರದ ಹದಿನೈದರಿಂದನೇ ಸ್ಟಾರ್ಟ್ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವಾಗ ಮಣಿಪಾಲಲ್ಲಿ ಹೋಗಿ ಎಮ್ ಆರ್ I ಎಲ್ಲ ಮಾಡಿಸ್ಕೊಂಡಿದ್ವಿ. ಇನ್ನೊಂದು ಸ್ವಲ್ಪ ದಿನ ಹೋದ್ಮೇಲೆ ಆಪ್ರೇಷನ್ ಬೇಕಾಗುತ್ತೆ ಅಂತ ಹೇಳಿದರು ಸರ್. ಅದಕ್ಕೆ ಅದು ಭಾಳ ತುಂಬ ಜಾಸ್ತಿ ಆಗಿಬಿಟ್ಟಿದೆ ಸರ್ ಬೆನ್ನು ನೋವು, ಕೆಳಗಡೆ ಸೊಂಟದಿಂದ ಕೆಳಗಡೆ ಈ ಕುಂಡಿ ಮೇಲೆ ಎಲ್ಲ ಭಾಳ ತುಂಬ.
ಹ್ಞೂ B P B P L card ಮಾಡಿಸ್ಕೊಂಡಿದ್ದೀರಾ?
ಬಿ ಪಿ ಎಲ್ ಇದೆ ಸರ್, ಇದೆ ಸರ್. ಅದು
ಹಾಂ, ಹಾಗಿದ್ರೆ ಬನ್ನಿ, ಫ್ರೀಯಾಗಿ ಆಪ್ರೇಷನ್ ಮಾಡಿ ಸರಿ ಮಾಡಿ ಕೊಡುವ. ಹಾಂ,
ಅದು ಅದು ಆಪ್ರೇಷನ್ ಏನೂ ತೊಂದರೆ ಆಗಲ್ವಾ ಸರ್? ಅದು ಇದು ಕುಂಡಿ ಮೇಲೆಲ್ಲ ಭಾಳ ನೋವಾಗಿದೆ ಸರ್ ನನಗೆ.
ಏನು ತೊಂದರೆ ಆಗಲ್ಲ, ಅದೇನು ಯಾವುದಕ್ಕೂ ಹೆದರ್ಕೊಳ್ಳೋದು ಬೇಡ, ಆಪ್ರೇಷನಿಂದ ಏನೂ ತೊಂದರೆ ಆಗಲ್ಲ. ಹಾಂ, ನೋವಿಗೆ ಹೆದರ್ಕೊಂಡೇ ನೋವಿಗೆ ಹೆದರ್ಕೊಂಡೇ ಜನ ಪ್ರಾಬ್ಲಮ್ ಮಾಡ್ಕೊಳ್ತಾರೆ, ಆಪ್ರೇಷನಿಂದ ಪ್ರಾಬ್ಲಮ್ ಆಗಲ್ಲ.
ಅದೇ ಒಂದು ಸರಿ ಹಿಂಗೆ ನೆಟ್ಟಗೆ ಹಂಗೆ ಬಿದ್ದುಬಿಟ್ಟಿದ್ದೆ ಸರ್ ನಾನು. ಹಾಂ ಹಾಂ ಸರ್.
ಹಾಂ ಸರ್.
ಸರಿ, ಬನ್ನಿ, ಸರಿ ಮಾಡಿ ಕೊಡು.
ಅದಕ್ಕೆ ತುಂಬ ನೋವು ಸರ್ ನನಗೆ. ಆಮೇಲೆ ಸರ್ವೈಕಲ್ ಪ್ರಾಬ್ಲಮ್ ಇದೆ ಸರ್ ನನಗೆ.
ಹಾಂ, ಸರಿ ಸರಿ, ಅದು ನೋಡು, ಅದೆಲ್ಲದನ್ನು ಎಮ್ ಆರ್ ಐ ಮಾಡಿ ನೋಡಿಬಿಟ್ಟು, ಹೋಲ್ ಸ್ಪೈನ್, ಇಡೀ ಸ್ಪೈನ್ ಇದು ಎಮ್ ಆರ್ ಐ ಮಾಡಿ, ಸರ್ವೈಕಲ್ಲು ಲಂಬಾರು ಎಲ್ಲನೂ ಎಮ್ ಆರ್ ಐ ಮಾಡಿ ನೋಡಿಬಿಟ್ಟು ಏನೇನು ಸಮಸ್ಯೆ ಇದೆ ಅಂತ ನೋಡಿಕೊಂಡು ಮುಂದಕ್ಕೆ ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡುವ.
ಓಕೆ, ಧನ್ಯವಾದಗಳು ಕರೆ ಮಾಡೋದಕ್ಕಾಗಿ. ಇದೇ ಮಾಡೋದು ಜನ, ಎಲ್ಲಿ ನಮಗೆ ಚಿಕಿತ್ಸೆ ಹೆಚ್ಚು ಆಗುತ್ತೋ ಅಥವಾ ಚಿಕಿತ್ಸೆ ನಾವು ಹಣ ಎಲ್ಲಿ ಹೆಚ್ಚು ಏರುಪೇರಾಗುತ್ತೋ ಅದ್ರ ಜೊತೆ ಜೊತೆಗೆ ಈ ಚಿಕಿತ್ಸೆ ಅಂದರೆ ಶಸ್ತ್ರಚಿಕಿತ್ಸೆ ಎಲ್ಲ ಆಗ್ಬಿಡುತ್ತೋ, ಆವಾಗ ಬೇರೆ ಬೇರೆ ಸಮಸ್ಯೆ ಆಗುತ್ತೋ ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿ ಆ ಸಮಸ್ಯೆಯಿಂದ ಮತ್ತೆ ಇನ್ನೊಂದಷ್ಟು ಸಮಸ್ಯೆಗಳನ್ನ ತೆಗೆದುಕೊಳ್ತಾರೆ.
ಹ್ಞೂ ಹಾಂ ಹ್ಞೂ ಹೌದು, ಖಂಡಿತ
ಶಸ್ತ್ರಚಿಕಿತ್ಸೆ ಅಂದ್ರೆ ಮೊದಲಿಗೆ ಅವರು ಭಯ ಪಡುವಂತಹ ಅಗತ್ಯತೆ ಇಲ್ಲ ಅನ್ನೋದು ಒಂದು ಕನ್ವೆ ಆಗ್ಬೇಕು ಅವರಿಗೆ.
ಖಂಡಿತ, ಹೌದು ಹೌದು. Actually it is a safe. ನಾವು ಈಗ ಶಸ್ತ್ರಚಿಕಿತ್ಸೆ, ಬೆನ್ನು ಹುರಿಗೆ ಶಸ್ತ್ರಚಿಕಿತ್ಸೆ ಆಲ್ಮೋಸ್ಟ್ ಸೇಫ್.
ಹೌದು ಹೌದು
ಯಾವ ಬೇರೆ ಯಾವ ಆಪ್ರೇಷನ್ ಮೊದಲು ಅಂದರೆ ಜನ ಬೆನ್ನು ಆಪ್ರೇಷನ್ ಅಂದರೆ ಹೆದರ್ಕೊಳ್ತಿದ್ರು.
ಹೌದು.
ಸೊ ಬಟ್ ಅದೇ ಹಾರ್ಟ್ ಆಪ್ರೇಷನ್ನಿಗೆ ಸೀದಾ ಹೋಗಿ ಮಾಡ್ತಾರೆ. ಹಾರ್ಟ್ ಆಪ್ರೇಷನ್ನಿಗೆ ಇದ್ದಷ್ಟು ರಿಸ್ಕ್ ಬೆನ್ನುವಿಗೆ ಆಪ್ರೇಷನ್ನಿಗೆ ಇಲ್ಲ.
ಓಕೆ ಓಕೆ, ಭಯ ಪಡೋ ಅಗತ್ಯತೆ ಇಲ್ಲ.
ಸೊ ಹಾಗಾಗಿ very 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 less risk, less than one percent.
okay Okay doctor, ಒಬ್ರು ಕಾಲರ್ ರೆಡಿ ಇದ್ದಾರೆ.
Okay,
ಹಲೋ, ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಡಾಕ್ಟರ್ ಬಳಿ ಹೇಳ್ಕೊಳ್ಬಹುದು,
ಹಾಂ, ಸರಿ ಮೇಡಮ್.
ಮಾತಾಡಿ.
ಹಲೋ
ಹೇಳಿ ಹೇಳಿ ಹೇಳಿ.
ಸರ್, ಇದು ನಮಗೆ ಸೊಂಟ ಭಾಗದಲ್ಲಿ ಬಲಗಡೆ ತುಂಬ ನೋವು ಬರುತ್ತೆ ಸರ್, ಹಿಂಡ್ದಂಗೆ ಆಗುತ್ತೆ.
ಹಾಂ ಹ್ಞೂ
ಆಮೇಲೆ ಅದೇ ಅಷ್ಟಕ್ಕೆ ಅದೇ ಲೂಸ್ ಆಗುತ್ತೆ.
ಹಾಂ,
ಇದೆ ಸರ್ ಪ್ರಾಬ್ಲಮ್.
ಈ ಸೊಂಟದಲ್ಲಿ ಮಾತ್ರ ನೋವು, ಕಾಲಲ್ಲಿ ನೋವು ಇಲ್ವಾ?
ಇಲ್ಲ ಇಲ್ಲ, ಸೊಂಟದಲ್ಲಿ ಮಾತ್ರ ನೋವು.
ಬೆಳಿಗ್ಗೆ ಬೆಳಿಗ್ಗೆ ಏಳುವಾಗ ಏನಾದರೂ ಜಾಸ್ತಿ ನೋವು ಕಾಣ್ತದಾ?
ಹೌದು ಸರ್, ಬೆಳಗ್ಗೆನೇ ಜಾಸ್ತಿ ನೋವು.
ಬೆಳಿಗ್ಗೆ ಜಾಸ್ತಿ ನೋವು. ಸೊ ಈಗ ಬೆಳಿಗ್ಗೆ ಜಾಸ್ತಿ ನೋವು ಅಂತ ಹೇಳ್ತಾರೆ, ಸೊಂಟದ ಭಾಗದಲ್ಲಿ ಮಾತ್ರ ನೋವು ಇದೆ ಅಂತಾರೆ.
ಹ್ಞೂ.
ಹ್ಮ್
ಹಾಂ, ಹೌದು.
ಸೊ ಈಗ back pain not radiating, ಕೆಳಗಡೆ ಹೋಗ್ತಾ ಇಲ್ಲ, ಮತ್ತು more in the morning hours.
ಹ್ಮ್
So ಇದು ಯೂಶ್ವಲಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬರ್ತದೆ, ಸ್ಪೈನಲ್ ಜಾಯಿಂಟ್ ಆರ್ಥ್ರೈಟಿಂದ.
ಹ್ಮ್ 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 ಹ್ಮ್
ಇಲ್ಲಿ ಈ ನಮ್ಮ ಕೆಳಗೆ ಬೆನ್ನಿನಲ್ಲಿ ಸೇಕ್ರೋೈಲಿಯಕ್ ಜಾಯಿಂಟ್ ಅಂತ ಇದೆ, ಆಮೇಲೆ ಅದಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿ ಫ್ಯಾಸೆಟ್ ಜಾಯಿಂಟ್ಸ್ ಅಂತ ತುಂಬ ಜಾಯಿಂಟ್ಸ್ಗಳಿದ್ದಾವೆ.
ಹ್ಮ್ ಹ್ಮ್
ಸೊ ಈ ಜಾಯಿಂಟ್ಸ್ಗಳ ಒಂದು ಕ್ಯಾಪ್ಶೂಲ್, ಅದರ ಸುತ್ತ ಇರುವಂಥ ಇದು ಏನಾಗಿದೆ, ಅದು ಊದ್ಕೊಂಡು ಊತ ಬಂದುಬಿಟ್ಟು ಸೊ ಅದರಿಂದ ಪೇಯ್ನ್ ಬರ್ತದೆ.
ಹ್ಮ್
ಇದು ಜಾಸ್ತಿ ಯಾವಾಗ ಕೇಳಿದರೆ ರೆಸ್ಟ್ ಮಾಡಿದಾಗ ಜಾಸ್ತಿ, ರಾತ್ರಿ ಮಲ್ಕೊಂಡಿರ್ತಾರೆ, ರೆಸ್ಟ್ ಮಾಡಿರ್ತಾರೆ, ಬೆಳಿಗ್ಗೆ ಏಳುವಾಗ ನೋವು ಜಾಸ್ತಿ ಇರ್ತದೆ.
ಓಕೆ.
ಹೇಳುವಾಗ ಅದಕ್ಕೆ ಮಾರ್ನಿಂಗ್ ಸ್ಟಿಫ್ನೆಸ್ ಅಂತ ಹೇಳ್ತೀವಿ ನಾವು.
ಹ್ಮ್
ಸೊ ಎದ್ದು ಸ್ವಲ್ಪ ಆ ಕಡೆ ಈ ಕಡೆ ಓಡಾಡಿ ಸ್ವಲ್ಪ ಒಂದು ಬಿಸಿನೀರು ಬಿಸಿನೀರು ಸ್ನಾನ ಮಾಡಿ ಬಂದರು ಅಂದರೆ ಆವಾಗ ಫ್ರೀ ಅವರು. ಹಗಲೊತ್ತಿ ಕೆಲಸ ಮಾಡುವಾಗ ಅಷ್ಟೊಂದು ನೋವು ಇರೋದಿಲ್ಲ, ಚೂರುಪಾರು ಇರುತ್ತೆ, ಅಷ್ಟೊಂದು ಇರೋದಿಲ್ಲ. ಅದೇ ರಾತ್ರಿ ಪುನಃ ಬಂದು ಮಲ್ಕೊಂಡ್ರು ಅಂದರೆ ಮತ್ತೆ ಪುನಃ ನೋವು ಶುರು ಆಗ್ತದೆ, ಬೆಳಿಗ್ಗೆ ಏಳುವಾಗ ಅಸಾಧ್ಯ ನೋವು ಇರ್ತದೆ. ಇದು usually signs of arthritis, spondyl arthritis ಅಂತ ಹೇಳ್ತೀವಿ.
ಹ್ಮ್ okay.
ಸ್ಪಾಂಡಿಲ್ ಅಂತ ಹೇಳಿದ್ರೆ ಬ್ಯಾಕ್ ಬೋನ್, ಅದರ ಆರ್ಥರೈಟಿಸ್, ಬ್ಯಾಕ್ ಬೋನಿನ ಒಂದು ಆರ್ಥರೈಟಿಸ್.
ಹ್ಮ್
ಸೊ ಇದನ್ನು ನಾವು usually blood X-ray, M R I ಮತ್ತು ಬ್ಲಡ್ ಟೆಸ್ಟಿಂದ ಕಂಡುಹಿಡಿದೆವು.
ಪ್ರಮುಖವಾಗಿ ಬ್ಲಡ್ ಟೆಸ್ಟ್ ಬೇಕಾಗುತ್ತೆ.
ಹ್ಮ್
ಸೊ ಅದರಲ್ಲಿ ನಾನು ಹೇಳಿದೆ ಮೊದಲೇ, ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಜಾಸ್ತಿ ಆಗಿದೆಯಾ ಅಂತ.
ಹ್ಮ್
ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಜಾಸ್ತಿ ಆದರೆ ಒಂದು type of arthritis, inflammatory markers ಕಡಿಮೆ ಇದ್ದರೆ ಇನ್ನೊಂದು ಟೈಪ್ ಆಫ್ ಆರ್ಥರೈಟಿಸು.
okay
ಸೊ ಯಾವ ಟೈಪ್ ಆಫ್ ಆರ್ಥರೈಟಿಸ್ ಆಗಿದೆ ಅಂತ ತಿಳ್ಕೊಂಡು ನಾವು ಕಂಡುಹಿಡಿದು ಅದಕ್ಕೆ ಸರಿಯಾದಂಥ ಮೆಡಿಸಿನನ್ನು ಕೊಡ್ಬೋದು. ಖಂಡಿತವಾಗಿ ಇದನ್ನು ಗುಣಪಡಿಸ್ಬೋದು.
ಹ್ಮ್
ಆದರೆ ಬೇರೆ ಕಾಯಿಲೆ ಥರ ಅವು ಸ್ವಲ್ಪ ದಿವಸದ ಟ್ರೀಟ್ಮೆಂಟಲ್ಲಿ ಸರಿ ಹೋಗುವಂಥದ್ದಲ್ಲ. ಇದು ಸ್ವಲ್ಪ ಜಾಸ್ತಿ, ಕೆಲವೊಮ್ಮೆ ತಿಂಗಳುಗಟ್ಟಲೆ, ಕೆಲವೊಮ್ಮೆ ವರ್ಷಗಟ್ಟಲೆ ಕೂಡ ಮೆಡಿಸಿನ್ ಮಾಡಬೇಕಾಗತ್ತೆ.
okay ಓಕೆ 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 ಡಾಕ್ಟರ್, ಈ ಬೆನ್ನು ನೋವು, ಬೆನ್ನು ಹುರಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರೆ ತಮಗೆ ಧನ್ಯವಾದ.
ಹೌದು, ನಮಸ್ಕಾರ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.